ಸ್ವಲ್ಪ ಗಿಂಬಲ್ ಹಿಂದೆ ಬರಬೇಕು.
ಸ್ವಲ್ಪ ಹಾಂ ಹಾಂ ಹಾಂ.
ಇದು ಸ್ಮೆಲ್ ಕಡಿಮೆ ಇದೆ, ಸ್ಟ್ರಾಂಗ್ ಇರ್ಬೇಕಲ್ಲ.
Okay okay.
ಅದರಲ್ಲಿ ಬೇರೆ ಏನೇನು ಮಾಡ್ತೀರಿ?
ಇದು ಫೇಮಸ್ ಐತ್ರಿ, ಕೈಲಿಂದ ತಯಾರು ಮಾಡಿದ್ರಿ ಸರ್ ಇದು.
ಅಲ್ಲ, ನಿಮ್ಮದಕ್ಕೂ ಬೇರೆದಕ್ಕೂ ಏನ್ ವ್ಯತ್ಯಾಸ ಅಂತ ಕೇಳ್ತಾ ಇದ್ದೀನಿ.
ನಮ್ದು ನೂಲು ಇದೆಲ್ಲ ಚೆನ್ನಾಗ್ ಬರತ್ರಿ. ಇದು ರೆಡಿ ಮಾಡೋದೆಲ್ಲ ಕೈಲೇ ಮಾಡ್ತೇವಲ್ರಿ, ಹೀಗಾಗಿ ಇದು ಫೇಮಸ್ ಐತಿ.
ಪ್ಯಾಟರ್ನ್ ಅಲ್ಲಿ ಏನಾದ್ರೂ ವ್ಯತ್ಯಾಸ ಇದೆಯಾ?
ಇದು ನೂಲಿದು ಚೆನ್ನಾಗಿ ಇದು ಬರ್ತದೆ.
ನೂಲ್ದೇ ನಿಮ್ದು ಸ್ಪೆಷಾಲಿಟಿ, ಇದು ಡಿಸೈನ್ ಅಲ್ಲ.
ಸ್ಪೆಷಾಲಿಟಿ. ಡಿಸೈನ್ ಹೌದ್ರಿ ಸರ್. ಒಂದೊಂದ್ ಸೀರೆ ಒಂದೊಂದ್ ಕಾಂಬಿನೇಷನ್ ಬರ್ತದೆ ಸರ್. ಈ ಟೈಪ್ ಬರುತ್ತೆ ಒಂದೊಂದ್ ಮಗ್ಗಕ್ಕೆ. ಇದು ಒಂದ್ ಫುಲ್ 100 ಸೀರೆ ಇದೇ ಇದೆ ಆಗುತ್ತೆ, ತಯಾರು ಮಾಡ್ತೀವಿ.
ಹೌದು ಹೌದು, ಕಲರ್ ಬೇರೆ ಬೇರೆ.
ಹ್ಞೂ, ಕಲರ್ ಚೇಂಜ್ ಚೇಂಜ್ ಬರುತ್ತೆ ಸರ್. ಇದು ಅಂದ್ರೆ ಇದು ಹಿಂಗೆ.
ಪ್ರತಿ ವರ್ಷ ಇಲ್ಲಿ ಬರ್ತೀರಾ?
ಹ್ಞೂ ರೀ ಸರ್, ಬರ್ತೇವ್ರಿ ಎಲ್ಲ ಕಡೆ.
ಇಲ್ಲಿ ಸೇಲ್ ಆಗುತ್ತಾ ಚೆನ್ನಾಗಿ?
ಹಾ, ಚೆನ್ನಾಗಾಗತ್ತೆ.
ಇಲ್ಲಿ
ಹಾ, ಚೆನ್ನಾಗತ್ತೆ.
ಒಳ್ಳೇದಾಗ್ಲಿ. ಅರಸೀಕೆರೆನಾ? ಏನು ತಿಂಡಿ ಮಾಡಿ ಪೌಡರ್ಸ್ ನೀವೇ ಪ್ಯಾಕಿಂಗ್ ಮಾಡ್ತೀರಾ ಹೇಗೆ? ಎಲ್ಲಿ ನೀವಿರೋದು? ಕಡೂರು.
ಲಾಸ್ಟ್ ಟೈಮ್ ತಗೊಂಡಿದ್ನಲ್ಲ ಸರ್ ತೋಟಗಾರಿಕೆ.
ನೀವು ಡೈಲಿ ಎಷ್ಟು ಕಿಲೋ ಸೇಲ್ ಆಗುತ್ತೆ ಒಟ್ಟು ರೆಗ್ಯುಲರ್ ಆಗಿ? ನಾರ್ಮಲ್
ರೆಗ್ಯುಲರ್ ಆಗಿ ಸರ್ ನಾವು 100 ಕಿಲೋ ಕೊರಿಯರು, ಪೋಸ್ಟು ಈ ಥರದ್ದೆಲ್ಲ ಇರುತ್ತೆ.
ಡೈಲಿ ಹೋಗುತ್ತೆ?
ಹಾಂ ಸರ್, ಮತ್ತೆ ಎಲ್ಲ ಕಡೆನೂ ಇವೆಂಟ್ಗಳು ಅಟೆಂಡ್ ಮಾಡ್ತೀನಿ.
ಓ,
ಕೃಷಿ ಇಲಾಖೆದಿರಲಿ, ಆಮೇಲೆ NRLM ಸಂಘದ್ದು ಯಾವುದನ್ನು ಬಿಡಲ್ಲ ಸರ್. ನಾವೊಂದು ಕಡೆ ಮಾಡ್ತಾ ಇದ್ರೆ ನಮ್ಮ ಫ್ಯಾಮಿಲಿ.
ಓ, ವೆರಿ ಗುಡ್.
ನಾವೇ ಓನ್ ಮಾರ್ಕೆಟಿಂಗ್ ಸರ್, ಲಕ್ಷ್ಮೀಶ್ ನಗರ ಸರ್.
ಕಡೂರಲ್ಲಿ ಎಲ್ಲಿ? ಓ, ಸಿಟಿನೇ.
ಹಾಂ ಸರ್. ಸರ್.
ಇಲ್ಲಿ ಇಲ್ಲಿ ಪರವಾಗಿಲ್ಲ, ಸೇಲ್ ಮಾಡಿ, ಒಳ್ಳೇದಾಗ್ಲಿ. ಎಲ್ಲ ಮನೇಲಿ ಮಾಡಿದ್ದ ಹೇಗೆ? ಎಲ್ಲಿರೋದು ನೀವು? ಗಂಜಿಗೆರೆ, ಆಲೂರು ತಾಲೂಕು. ಎಲ್ಲಿ ಮಾಡಿದ್ದು? ಅಲ್ಲಿ ಮಾಡ್ತಾರ? ಎಲ್ಲಿ ವಿವಿ ಮಗ್ಗ ಇದೆಯಾ? ಮೊದ್ಲಿಂದಾನು ಇದೆಯಾ ಅಲ್ಲಿ ವಾಡಿಕೆ? ಬಟ್ ಡಿಸೈನ್ ಅಲ್ಲಿ ಎಲ್ಲ ಕಾಮನ್ ಇದೆ, ಬಟ್ ಎಲ್ಲ ಸಿಂಥೆಟಿಕ್ ಇದೆಯಲ್ಲ.
ಹಾಂ ಹಾಂ ಅಣ್ಣ.